ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಶರಣ ಬಸವ ನೀರಮಾನ್ವಿ ಅವರ ಪದಗ್ರಹಣ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಹಂಪಯ್ಯ ನಾಯಕ, ಕನ್ನಡ ಸಾಹಿತ್ಯ ಪರಿಷತ್ತು ಬಳಗದವರು ಹೆಚ್ಚಾಗಿ ಕನ್ನಡ ಪರವಾದ ಕಾರ್ಯಕ್ರಮ, ಕನ್ನಡ ಉಳಿವಿಗಾಗಿ ಸೇವೆ ಸಲ್ಲಿಸಿದಾಗ ಮಾತ್ರ ಕನ್ನಡ ಇನ್ನಷ್ಟು ಬೆಳೆಯಲು ಸಾಧ್ಯ ಅಂತ ತಿಳಿಸಿದರು.
ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಆಯ್ಕೆಯಾದ ಶರಣಬಸವ ಅವರನ್ನು ಕನ್ನಡಾಂಬೆ ಸೇವೆಯ ಹೆಚ್ಚಿನ ರೀತಿಯಲ್ಲಿ ಮಾಡಿ ರಾಜ್ಯ ಮಟ್ಟದಿಂದ ಮಾನವಿ ಸಾಹಿತ್ಯ ಪರಿಷತ್ತಿನ ಹೆಸರನ್ನು ಸೇವೆ ಮಾಡಲಿ ಎಂದು ಅವರಿಗೆ ಹಾರೈಸುವುದು ಶುಭವಾಗಲಿ ಅಂತ. ಹೀಗಾಗಿ ಈ ನಮ್ಮಲ್ಲಿ ಹತ್ತನೇ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಹಿಂದಿನ ಎಲ್ಲ ಹಿರಿಯರು, ಶಾಸಕರು, ಎಲ್ಲರೂ ಸಾಹಿತಿಗಳು ಕೂಡಿ ಉತ್ತಮವಾಗಿ ಸಾಹಿತ್ಯ ಸಮ್ಮೇಳನ ಉತ್ತಮವಾಗಿ ಆಚರಿಸಿ ಮೆರುಗು ತರ್ತಕ್ಕಂಥ ಕೆಲಸ ಎಲ್ಲರೂ ಮಾಡಿದರು. ಅದೇ ರೀತಿ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಾವು ಹೆಚ್ಚಿನ ರೀತಿಯಲ್ಲಿ ಇವತ್ತು ನಿಕಟಪೂರ್ವ ಅಧ್ಯಕ್ಷ ಅಂತ ರಾಜ್ಕುಮಾರ್ ಅವರು ಮಾಡಿದರು. ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ರೀತಿ ಕೂಡ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾನ್ಯ ನಡಿಬೇಕಂತೇಳಿ ನನ್ನ ಆಸೆ. ಆ ಅದನ್ನು ನಿರ್ವಹಿಸ್ತಕ್ಕಂಥದ್ದು, ಅದರ ಜೊತೆಗೆ ನಾವು ಏನಪ್ಪ ಅಂದ್ರೆ ಇರ್ತೀವಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ನಾನು ಮಾತು ಕೊಟ್ಟು, ಏನಪ್ಪ ಅಂತಂದ್ರೆ ಎಷ್ಟು ಬಂದರೂ ನಾವು ಅಳತೆಗೊಂಡು ಇರ್ತೀನಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಹೀಗಾಗಿ ಒಟ್ಟಾದರೂ ಅನ್ನೋದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಎಲ್ಲರ ಮನಸ್ಸಿನಲ್ಲಿ ಅದು ಏನಪ್ಪ ಅಂದರೆ ಉದ್ಭವ ಆಗ್ತಕ್ಕಂಥದ್ದಾಗಬೇಕು. ಬರೀ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡ್ತೇವಂತಂದ್ರೆ ಮಟ್ಟಿಗೆ ಅದು ಅಲ್ಲ. ನಮ್ಮ ಸ್ವಯಂ ಪ್ರೇರಿತವಾಗಿ ಅದು ಏನಪ್ಪ ಅಂದರೆ ನಮ್ಮ ಆತ್ಮದಿಂದ ಬರಬೇಕಾಗುತ್ತೆ. ಕನ್ನಡ ಅಂತಕ್ಕಂಥ ಮಾತು ಭಾಳ ಶುದ್ಧವಾದ, ಸ್ವಚ್ಛವಾಗಿ ಬಾಯಿ ತುಂಬ ಬರ್ತಕ್ಕಂಥದ್ದು. ಯಾವುದನ್ನು ಇದ್ದರೆ ಅದು ಕನ್ನಡ ಅಂತಕ್ಕಂಥ ಮಾತು ಈ ಸಂದರ್ಭ ಹೇಳ್ತೀನಿ. ಹಾಗಾಗಿ ಮನುಷ್ಯತೆ ನಾವು ನಿಶ್ಚಿತವಾಗಿ ಕನ್ನಡದ ಅಭಿಮಾನ ನಾವು ನಾಡಿನಲ್ಲಿ ಕನ್ನಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಇವತ್ತೇನಪ್ಪ ಅಂದ್ರೆ ಹೆಚ್ಚಿನ ನೆರವು ಕೊಡ್ತಕ್ಕಂಥದ್ದು, ಭಾಷೆ ಆಗಲಿ, ನೀರಾಗಲಿ, ಇವತ್ತು ಭೂಮಿ ಆಗಲಿ, ಪ್ರತಿಯೊಂದು ಈ ಒಂದು.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.